ನಮ್ಮ ಎಲ್ಲ ಟ್ರೆಂಡ್ ಆಗ್ಯಾವ, ನಿಮ್ಮ ಕಾಲದಾಗ ಇಲ್ಲ ನಾವು.
ಅಂದ್ರ ನಾನು ಹೇಳೋವಾಗ ಇಲ್ಲ ಹೇಳಲಿಕ್ಕೆ ನಾನು ವಯಸ್ಸದವನ
ನೀ 73 ನೀ 73.
73 73 ಅಂತ ಅನ್ನೋದ್ರ ಅರ್ಥನ ನಮ್ ಕಡೆ ಹಿರಿಯರ್ ಅದಾರ, ಹಿರಿಯರ್ ಕಡೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಏ ನಮ್ ಕಡೆ ಹುಡುಗರು ಅದಾರು, ಹುಡುಗರು ಅದಾವ.
ನಮ್ ಕಡೆ ಹೆಂಗೆ ಎನರ್ಜೆಟಿಕ್ ಅಂಕಲ್ಗಳದ, ಅಂಕಲ್ಗಳ
ಅಂಕಲ್ಗಳ ಹುಡುಗರು ನೋಡಿ.
ತಮ್ಮ ಅಂಕಲ್ಗಳು ಅಂತಂದ್ರೆ ಹಿರಿಯರ್ ಅದಾರ, ಅವು ವಯಸ್ಸು ಆಗ್ಯದಲ್ಲ, ಹಂಗಾಗಿ ವಯಸ್ಸು ಮಾಡಾಕ ಸ್ವಲ್ಪ ಕಷ್ಟ ಆಗಾಕುಂತದ.
ಹ್ಞೂ ಅಪ್ಪ ಏನದ್ ಕಾಕ? ಬೆಂಕಿ ಮೌನಿ, ಬೆಂಕಿ ಬೆಂಕಿ ಬಬಲಾದೇವ ಮೌನಿ.
ಹಾ ಮಾಡ್ರಿ ಮಾಡ್ರಿ. ಅಲ್ಲ, ಜನಪದ ಹಳೆ ಕಾಲದಾಗ ಜನಪದ ಎಂತ ಚಂದ ಇರ್ತಿದ್ವು ಅಂತಂದ್ರ ಕೇಳಾಕ ಮನಸ್ಸು ಬರ್ತಿತ್ತು, ಖುಷಿ ಆಗ್ತಿತ್ತು. ನೋಡ್ರಿ, ನಮ್ಮ ಶಬ್ಬೀರ್ ಡಾಂಗೆ ಅಂತ ಸರ್ ಬರೀತಾರ,
ಗುಬ್ಬಿ ಗೂಡಿದ್ದಂಗ ಗುಡಿಸಲು ನಂದ, ಬಡವನ ಬಾಗಿಲ ತನಕ ನೀ ಬಾರ ಸಂಗ, ನಿನ್ನ ಮಹಡಿಯಿಂದ ನನ್ನ ಗುಡಿಸಲು ಚಂದ, ವಲ್ಲೆಯಂತೆ ಒಗಿಗಾಡ.
ಎಂತ ಸಾಹಿತ್ಯ. ಬರ್ರಿ ಒಂದ್ಸರಿ ಜೋರಾದ ಚಪ್ಪಾಳೆ ಅವ್ರಿಗೆ.
ಅಪ್ಪಿ ಈ ಟ್ರೆಂಡ್ ಚೇಂಜ್, ಈಗ ಟ್ರೆಂಡ್ ಚೇಂಜ್.
ಅಣ್ಣ, ಟ್ರೆಂಡ್ ಚೇಂಜ್ ಹೆಂಗ?
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ಮರತಿ ನೀನಾಗ ಮಾಡಿದ ಪ್ರೀತಿ.
ಹೌದು ಮಾರ್ರೆ, ಟ್ರೆಂಡ್ ಚೇಂಜ್ ಆಗಿದೆ. ಅಲ್ಲ, ನಮ್ಗ ನನ್ನ ನಮ್ದೇನಂತ ಕಾನ್ಸೆಪ್ಟ್ ಹಳೆ ಕಾಲದಾಗ ಬಹಳ ಚಂದ ಇದ್ವು, ಅವ್ರು ಮರ್ತು ಬಿಟ್ಟಾರ ಅನ್ನೋದು ಕಾನ್ಸೆಪ್ಟ್ ಅಷ್ಟೇ. ಹಳೆ ಕಾಲದಾಗ ಗೆಳೆಯ ಗೆಳತಿಗೋಸ್ಕರ ಹೇಳ್ತಿದ್ದ,
ಹಳ್ಳದ ದಂಡ್ಯಾಗ ಗುಬ್ಬಿಯ ಲುಡಗಟ್ಟಿ ಆಡಿದ್ದು ನೀ ಮರ್ತಿಯೇನ, ಹಾಕರಕಿ ಪಲ್ಯ ತಿಂದು ಹರಿಗಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರ್ತಿಯೇನ, ಮನಸ ಸುಡುಗ ಮಾಡಿದ ಕಳ್ಳಿ.
ಇದು ಹಳೆ ಕಾಲದಾಗಿದ್ರ ಆ ಕಡೆಯಿಂದ ಹುಡುಗಿ ಹೇಳ್ತಿದ್ಲೆ,
ಹಾ ಏನಂತ?
ನಾ ಮರತಿಲ್ಲ ನಿನ ಹಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ.
ಹಳೆ ಕಾಲದಾಗ ನೋಡಿ ಹೆಂಗಿತ್ತು ಸಾಹಿತ್ಯ, ಮುತ್ತು ಪೋಣಸ್ದಂಗಿತ್ತು.
ಈಗ ಟ್ರೆಂಡ್ ಚೇಂಜ್ ಆತ ಐಗಳಿ, ಟ್ರೆಂಡ್ ಚೇಂಜ್ ಆಗೈತಿ.
ಟ್ರೆಂಡ್ ಚೇಂಜ್ ಆಗೈತಿ. ಹೆಂಗ್ ಚೇಂಜ್ ಆಗಿದೆ?
ನಡುವೂರಾಗ
ಇಲ್ಲೇ ಅದಾರಲ್ಲ,
ಕರತನ ಬಿಡುದಿಲ್ಲ, ನಾ ತಿಳಿದಂಗ ಹಗರಿಲ್ಲ.
ನೀ ಹಿಡಿಲಿಲ್ಲ, ನೀ ಶ್ರುತಿ ಹಿಡಿಲಿಲ್ಲ.
ಹಾಗೈತೆ ಏನ್?
ಆಗಲೇ ಅವ್ರು ಹಾಡಿದ್ರ ಬಹಳ ಚಂದ ಹಾಡಿದ್ರಪ್ಪ.
ಹೌದು, ನಾ ಟ್ರೆಂಡ್ ಚೇಂಜ್ ಆಗಿದೆ ಹೇಳದನ್ನ.
ಟ್ರೆಂಡ್ ಚೇಂಜ್ ಆಗೋದಿರ್ಲು, ಟ್ರೆಂಡ್ ಚೇಂಜ್ ಆಗೋರು ಶ್ರುತಿ ಬಿಟ್ಟು ಹಾಡೋದಂತಂದ್ರೆ ನಿನ್ನ ಇಷ್ಟ.
ಏನ್ ನನ್ನ ಇಷ್ಟ, ಶ್ರುತಿ ಅವ್ರ ಮನ್ಯಾಗ ಅದಾಳಕ್ಕೆ.
ಇಲ್ಲ ಆದ್ರೂ ಕರೆ, ಬಟ್ ಆದ್ರೆ ಹಳೆ ಕಾಲದಾಗ ಸಾಹಿತ್ಯ ಇರ್ತಿದ್ರಿ, ಕೇಳಾಕ್ ಕುಂತ್ರ ಹಂಗ ಕಣ್ಣಾಗ ನೀರು ಬರ್ತಿದ್ರು, ತಾಯಿ ಬಗ್ಗೆ ಹಾಡ್ತಿದ್ರು. ದುಡ್ಡು ಕೊಟ್ಟರ ಬೇಕಾದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿಯನ್ನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು ಪ್ರವೀಣ, ಆಕಿ ಮರಳಿ ಬರುವಳೇನು, ಅಣ್ಣ ಮರಳಿ ಸಿಗುವಳೇನು. ಎಂತ ಸಾಹಿತ್ಯ ನಮ್ ತಾಯಂದ್ರ ಕೇಳಾಕ್ ಕುಂತ್ರ ಕಣ್ಣಾಗ ನೀರ್ ಬರ್ತಿದ್ರಿ. ಏನ್ರಿ ನೀವ್ ಎದಕ್ಕರ ಹೂರ ಅನ್ರಿ ಹಾರ ಅನ್ರಿ, ನೀವು ಈ ಕಾರ್ಯಕ್ರಮದ ಭಾಗಿಯಾದಿರಿ, ಅದಕ್ಕ
ಅವ್ರಿ ಅಭಿ ಟ್ರೆಂಡ್ ಚೇಂಜ್ ಆಗೈತೆ, ಅವರು ಟ್ರೆಂಡಿಗೆ ಹೋಗ್ಯಾರ ಈಗ.
ಟ್ರೆಂಡ್ ಹೋಗ್ಯಾರಂತೀರಿ.
ಅಕ್ಕಗಳು ನೋಡಿ, ಹುಟ್ಟಿದ ಊರಿಗೆ ಹೋದರ ಎಷ್ಟ್ ಚಂದ ಹಾಡತಾರ ಅವ್ರ. ಹುಟ್ಟಿದ ಊರಿಗೆ ಹೋದರ ಕೊಟ್ಟ ಮಣಿ
ಅಲ್ಲ, ನೀವು ಟ್ರೆಂಡ್ ಚೇಂಜ್ ಟ್ರೆಂಡ್ ಚೇಂಜ್ ಅನ್ನೋ ಅಂತೀವಿ. ಈ ಟ್ರೆಂಡ್ ಚೇಂಜ್ ಎಷ್ಟು ಎಫೆಕ್ಟ್ ಆಗೈತೆ ಅಂತಂದ್ರ ನಮ್ಮ ಹುಡುಗರು ಗೊತ್ತಾಗಕ್ ಕುಂತಿಲ್ಲ. ಅವ್ರ ಏನ್ ಮಾಡೋದಂದ್ರ ಬೇಸಿಕ್ ಫೌಂಡೇಶನ್ ನಾವ್ ಏನಕ್ಕೆ ಹೇಳಕ್ ಕುಂತೀವಿ ಅಂತಂದ್ರ ಹಳೆ ಕಾಲದ ಸಾಹಿತ್ಯ ಬಹಳ ಚಂದ ಇತ್ತು. ಈಗ ಟ್ರೆಂಡ್ ಚೇಂಜ್ ಆಗಿ ಟ್ರೆಂಡ್ ಚೇಂಜ್ ಆಗಿ ಮೊದ್ಲಿನ ಕಾಲದ ಸಾಹಿತ್ಯ ಏನ್ ಮರ್ತಿಗಿರ್ತಾರೆ ಅನ್ನೋ ಕಾನ್ಸೆಪ್ಟ್.
ಏ ಅವ್ ಯಾವ ಮರ್ಯಂಗಿಲ್ಲ ಇವ್ರು. ನಮ್ಮ ಹುಡುಗರು ಹಳಿದು ಮರ್ತಿಲ್ಲ, ಹೊಸದು ಬಿಡಂಗಿಲ್ಲ.
ಅಲ್ಲ, ಹಳೆ ಕಾಲದಾಗ ಬಹಳ ಚಂದ ಸಾಹಿತ್ಯ ಇರ್ತಿದ್ವು. ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡಲವ್ವ, ಕುಂಬಾರ ಮಾಡಿದ ಕೊಡಲವ್ವ, ಚಂದಕ ತಂದೆಯ ತಂಗಿ
ತಂಗಿ
ತಡಿ, ಅದನ್ನ ಬಿಡಿ. ಇಲ್ಲಿ ಇವ್ರು ಏನಂತ ನನ್ಗೆ ಗೊತ್ತಾಗಂತಿಲ್ಲ, ಆಗಲಿಂದ ನಾನು ನೋಡಾಕಂತಾನೆ ಇವ್ರು.
ಯಾರ ಅವ್ರು ಖುಷಿ ಪಡ್ತಿರ್ತಾರಪ್ಪಿ, ಏನು ತಲೆ ಕೆಡಿಸ್ಬೇಡ ನೋಡ ಅಕ್ಕ.
ಅಲ್ಲ, ನಮ್ ಕಮಿಟಿಯವ್ರ ಗೆಳೆಯರು ಬಳಗದಾರ ಎಲ್ಲದಿರಿಪ್ಪ, ಇಲ್ಲೇ ಇದ್ದೀರಲ್ಲ. ಅಲ್ಲ, ಇವ್ರು ಏನಂತ ನಮಗ್ ಅರ್ಥ ಆಗಾಕಂತಿಲ್ಲ ಅವ್ರು. ಅಲ್ಲ ಅಕ್ಕ, ನಿಮ್ಮ ನಾ ಹೇಳೋದು ಅರ್ಥ ಆಗೋಂತಿಲ್ಲ ಕನ್ನಡ. ತಡ್ರಿ ಅಣ್ಣ, ಒಂದ ನಿಮಿಷ ತಡ್ರಿ. ಬೋಲೋ ಕರ್ನಾಟಕ ಮಾತಾಕಿ, ಬೋಲೋ ಕರ್ನಾಟಕ ಮಾತಾಕಿ. ಇಲ್ಲಿ ಹೇಳ್ದವ್ರನ್ನ ಆ ಕಡೆ ಎತ್ತಾಕಿ.
ಮಲ್ಲ ಜಾವುನ್ ನಗರಿ ಅಥವಾ ವಾಜಲಿಕ್ಕೆ ಬಾರ.
ಎಲ್ಲ ಅದನ್ನಾರ ಹೇಳ್ದಾರಲ್ಲ, ಕನ್ನಡ ಅಭಿಮಾನಕ್ಕೆ ದೊಡ್ಡ ನಮಸ್ಕಾರ ಅಣ್ಣ. ಟ್ರೆಂಡ್ ಚೇಂಜ್ ಆಗಿತ್ತು ನಮಗೂ ಗೊತ್ತೈತಿ, ಬಟ್ ಬಹಳ ಖುಷಿ ಅದ. ಯಾಕಂದ್ರೆ ಎಲ್ಲಾರ ಮನಸ್ಸೊಳಗೂ ನಮ್ಮ ಜನಪದ ಸಾಹಿತ್ಯ ಅದ ಒಂದು ಟ್ರೆಂಡ್ ಕ್ರಿಯೇಟ್ ಮಾಡಿ ಇಡೀ ಕರ್ನಾಟಕ ಅಷ್ಟಲ್ಲ ಬೇರೆ ದೇಶದಾಗೂ ಹವಾ ಮಾಡಾಕುಂತೈತಿ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ದುಬೈಗೆ ಹೋದಾಗನು ಅಲ್ಲೂ ಸಹ ನಾ ಡ್ರೈವರ ಹಾಡು ಕುಣಿಸಿ ಬಂದನಂತಂದ್ರೆ ಅದು ನಮ್ಮ ಜನಪದಕ್ಕೆ ಇರ್ತಕ್ಕಂತಹ ಪವರ್. ಬರ್ಲಿ ಒಂದ್ಸರಿ ಜೋರದ ಚಪ್ಪಾಳೆ ನಮ್ಮ ಜನಪದ ಸಾಹಿತ್ಯಗಾರರಿಗೆ.
ಇನ್ನೊಂದ್ ಶುರು ಆಗೈತಲ್ಲ ಈಗ.
ಈಗ ಯಾವ ತರದ್ದು?
ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ, ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ. ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ, ಗಿಡ್ಡಿ ಬರ್ತಾಳ ನೋಡ ಸಂಧ್ಯಾಗ ನಿಂತನಗ ಪೋದ್ ಕೊಟ್ಟಾಳು ಪೋದ್ ಕೊಟ್ಟಾಳು ನಮ್ಮ ಮಾವನ ಮಗಳ ನಿನ್ನಿಲ್ಲ ಮಣ್ಣಿ.
ಅಕ್ಕ, ಇವು ಮಕ್ಕಳಲ್ರಿ ಇವು.
ಮಕ್ಕಳಲ್ಲ ಮಕ್ಕಳಲ್ಲ, ನೀವು ಊರ ದಾಟಂಗಿಲ್ಲ.
ಮಕ್ಕಳಲ್ಲ ಇವು. ಹಾ. ಏ ದೇವ್ರ ಮಕ್ಕಳು.
ಹಂಗಂದ ಐಗಿಳಿಪ ಹುಲಿಗಳವು.
ಆಯ್ತು, ಬರ್ತೀನಿ ಸದಲ್ಲೇ ಬರ್ತೀನಿ. ಹಾ ಮಾವ, ಓಕೆ ಮಾವ.
ಒಂದ್ ಜನಪದ ಆಡನ್ರಿ.
ಆರನೇಂತದವ್ರಿಗೆ ಮಾವ ಅನ್ನೋದಾತಿ.
ಇತ್ತೀಚೆಗೊಂದು ಬಹಳ ಟ್ರೆಂಡ್ ಆಗಿದೆ ನಮ್ಮ, ನೀ ಆಗಲೇ ಹೇಳ್ದಿ,
ನಿನ್ನ ಮಾರಿ ನೋಡಂಗ ಆಗೇತಿ.
ಏ ಹುಡುಗಿ ಎಲ್ಲೆ ಸಿಗತಿ, ಏ ಹುಡುಗಿ ಎಲ್ಲೆ ಸಿಗತಿ.
ನಿನ್ನ ಜೋಡಿ ಮಾತಾಡೋದು.
ಫೋನ್ ನಂಬರ್ ಇಸ್ಕಂಗಾರ ಮಾತಾಡಂತೆ.
ಕೊಡು.
ನಂದಲ್ಲ ಹುಡುಗಿದ ಇಸ್ಕೋತಿ,
ಇಸ್ಕೋತೀವಿ. ಯಾರಿಗೂ ನಚ್ಚ ಮಕ್ಕಳಲ್ಲ ನಾವು.
ಎಲ್ಲ ಬಿಟ್ಟ ನಿಂತ್ಕೊಂಡಿ.
ನಮ್ಮ ಐಗ್ಳಿ ಹುಡುಗರು ಸುದ್ದಿಗೆ ಬಂದ್ರೆ ಲೆಕ್ಕ ಬೇರೆ, ಪಗಾರ ಬೇರೆ.